ನಮಸ್ಕಾರ ಬಂಧುಗಳೇ, ಆಶ್ರಮದಲ್ಲಿ ಸುಪುತ್ರಿ ಜನ್ಮದಿನವನ್ನು ಆಚರಿಸಿದ ಶ್ರೀ ವೀರೇಶ್ ಎಂ ತೋಪಲಕಟ್ಟಿ ಕುಟುಂಬ ಪರಿವಾರ. ಕುಮಾರಿ ಯಶ್ವಿಕಾ ಅವರ 7ನೇ ವರ್ಷದ ಜನ್ಮದಿನವನ್ನು ತೋಪಲಕಟ್ಟಿ ಕುಟುಂಬ ಪರಿವಾರ ಹಾಗೂ ಆಶ್ರಮವಾಸಿಗಳು ಸೇರಿ ಆರತಿ ಬೆಳಗಿ ಸೇಬು ಕಟ್ಟು ಮಾಡುವುದರ ಮುಖಾಂತರ ಕುಮಾರಿ ಯಶ್ವಿಕಾ ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಕುಮಾರಿ ಯಶ್ವಿಕಾ ಆಶ್ರಮವಾಸಿಗಳಿಗೆ ಸಿಹಿ ಹಂಚಿ ಆಶ್ರಮವಾಸಿಗಳ ಆಶೀರ್ವಾದ ಪಡೆದುಕೊಂಡರು. ಜನ್ಮದಿನದ ಪ್ರಯುಕ್ತ ವೀರೇಶ್ ತೋಪಲಕಟ್ಟಿ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದರು. ಜನ್ಮದಿನದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ವೀರೇಶ್ ತೋಪಲಕಟ್ಟಿ ಕುಟುಂಬ ಪರಿವಾರದವರು ಜನ್ಮದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸದಸ್ಯರು ಹಾಗೂ ಆಶ್ರಮವಾಸಿಗಳು ಜನ್ಮದಿನದ ಶುಭಾಶಯ ಕೋರಿದರು.
ನಮಸ್ಕಾರಗಳು. ಇಂದು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಶ್ರೀ ವೀರೇಶ್ ತೋಪಲ್ಕಟ್ಟಿಯವರು ತಮ್ಮ ಸುಪುತ್ರಿಯಾದ ಕುಮಾರಿ ಯಶ್ವಿಕಾ ಇವಳ ಹುಟ್ಟುಹಬ್ಬವನ್ನು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಆಚರಿಸಿದ್ದು ತುಂಬ ಸಂತೋಷದ ಸಂಗತಿ. ಈ ಶುಭ ಸಂದರ್ಭದಲ್ಲಿ ಅವರು ಆಶ್ರಮವಾಸಿಗಳಿಗೆ ವಿಶೇಷ ಉಪಹಾರ ವ್ಯವಸ್ಥೆ ಮಾಡಿದ್ದು ಅವರಿಗೆ ಧನ್ಯವಾದಗಳು. ಕುಮಾರಿ ಯಶಸ್ವಿಕಾ ಇವರಿಗೆ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ಹಾಗೂ ಆಶ್ರಮವಾಸಿಗಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಶ್ರೀ ವೀರೇಶ್ ತೋಪಲಕಟ್ಟಿಯವರು ತಮ್ಮ ಸುಪುತ್ರಿ ಕುಮಾರಿ ಯಶ್ವಿಕಾ ಅವರ 7ನೇ ವರ್ಷದ ಜನ್ಮದಿನವನ್ನು ಆಶ್ರಮವಾಸಿಗಳ ಮಧ್ಯೆ ವಿಶೇಷವಾಗಿ ಆಚರಿಸಿ ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದಾರೆ. ತೋಪಲಕಟ್ಟಿ ಕುಟುಂಬ ಪರಿವಾರದವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಅದರ ಜೊತೆಗೆ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಕುಮಾರಿ ಯಶ್ವಿಕಾರವರಿಗೂ ಸಹ ಈ ಶುಭ ಸಂದರ್ಭದಲ್ಲಿ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಯಶ್ವಿಕಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಯಶ್ವಿಕಾ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಯಶ್ವಿಕಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಯಶ್ವಿಕಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.